ಹಾಯ್, ಹೆಲೋ, ನಮಸ್ಕಾರ ಫ್ರೆಂಡ್ಸ್, CHGK ಚಾನಲ್ಗೆ ಸ್ವಾಗತ. ನಾನು ಮಾಡುವ ವಿಡಿಯೋಗಳು ನಿಮಗೆ ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೀವು ಕೂಡ ಕಮೆಂಟ್ ಮೂಲಕ ಉತ್ತರಗಳನ್ನು ತಿಳಿಸಲು ಪ್ರಯತ್ನಿಸಿ. ಬನ್ನಿ, ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಮರದಲ್ಲಿ ಬೆಳೆಯುವ ದೊಡ್ಡ ಹಣ್ಣು ಯಾವುದು? ಆಪ್ಷನ್ ಎ ಬಾಳೆಹಣ್ಣು, ಆಪ್ಷನ್ ಬಿ ಪಪಾಯ, ಆಪ್ಷನ್ ಸಿ ಕಲ್ಲಂಗಡಿ, ಆಪ್ಷನ್ ಡಿ ಹಲಸು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಹಲಸು. ಮರದಲ್ಲಿ ಬೆಳೆಯುವ ದೊಡ್ಡ ಹಣ್ಣು ಹಲಸಿನ ಹಣ್ಣು ಆಗಿದೆ. ಮುಂದಿನ ಪ್ರಶ್ನೆ, ವಿಮಾನದ ಟೈರ್ಗಳಲ್ಲಿ ಯಾವ ಅನಿಲವನ್ನು ತುಂಬಿಸಲಾಗುತ್ತದೆ? ಆಪ್ಷನ್ ಎ ಹೀಲಿಯಂ, ಆಪ್ಷನ್ ಬಿ ಸಾರಜನಕ, ಆಪ್ಷನ್ ಸಿ ಆಮ್ಲಜನಕ, ಆಪ್ಷನ್ ಡಿ ಕಾರ್ಬನ್ ಡೈಆಕ್ಸೈಡ್. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಸಾರಜನಕ. ವಿಮಾನದ ಟೈರ್ಗಳಲ್ಲಿ ಸಾರಜನಕ ಅನಿಲವನ್ನು ತುಂಬಿಸಲಾಗುತ್ತದೆ. ಮುಂದಿನ ಪ್ರಶ್ನೆ, ಕೆಂಪು ಬಾಳೆಹಣ್ಣು ಎಲ್ಲಿ ಕಂಡುಬರುತ್ತದೆ? Option A Russia, option B Brazil, option C Bharat, option D Australia. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಆಸ್ಟ್ರೇಲಿಯಾ. ಕೆಂಪು ಬಾಳೆಹಣ್ಣು ಆಸ್ಟ್ರೇಲಿಯಾ ದೇಶದಲ್ಲಿ ಕಂಡುಬರುತ್ತದೆ. ಮುಂದಿನ ಪ್ರಶ್ನೆ, ಯಾವ ಹಣ್ಣಿನ ಬೀಜಗಳನ್ನು ತಿನ್ನುವುದರಿಂದ ಬೆಕ್ಕಿನ ಸಾವಿಗೆ ಕಾರಣವಾಗಬಹುದು? ಆಪ್ಷನ್ ಎ ಸೇಬಿನ ಹಣ್ಣು, ಆಪ್ಷನ್ ಬಿ ಮಾವು, ಆಪ್ಷನ್ ಸಿ ಪಪಾಯ, ಆಪ್ಷನ್ ಡಿ ಪೇರಲ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಪಪ್ಪಾಯ. ಪಪ್ಪಾಯ ಹಣ್ಣಿನ ಬೀಜಗಳನ್ನು ತಿನ್ನುವುದರಿಂದ ಬೆಕ್ಕಿನ ಸಾವಿಗೆ ಕಾರಣವಾಗಬಹುದು. ಮುಂದಿನ ಪ್ರಶ್ನೆ, ಯಾವ ಹಣ್ಣಿನಿಂದ ಎಣ್ಣೆಯನ್ನು ತೆಗೆಯಲಾಗುತ್ತದೆ? ಆಪ್ಷನ್ ಎ ಸೇಬು, ಆಪ್ಷನ್ ಬಿ ಮಾವು, ಆಪ್ಷನ್ ಸಿ ಪಪ್ಪಾಯ, ಆಪ್ಷನ್ ಡಿ ತೆಂಗಿನಕಾಯಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ತೆಂಗಿನಕಾಯಿ. ತೆಂಗಿನಕಾಯಿಯಿಂದ ಎಣ್ಣೆಯನ್ನು ತೆಗೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, ಮಕರ ಸಂಕ್ರಾಂತಿಯ ದಿನದಂದು ಯಾವ ದೇವರನ್ನು ಪೂಜಿಸಲಾಗುತ್ತದೆ? ಆಪ್ಷನ್ ಎ ವಿಷ್ಣು, ಆಪ್ಷನ್ ಬಿ ಸೂರ್ಯದೇವರು, ಆಪ್ಷನ್ ಸಿ ಇಂದ್ರದೇವ, ಆಪ್ಷನ್ ಡಿ ಮಹಾದೇವ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಸೂರ್ಯದೇವರು. ಮಕರ ಸಂಕ್ರಾಂತಿಯ ದಿನದಂದು ಸೂರ್ಯದೇವರನ್ನು ಪೂಜಿಸಲಾಗುತ್ತದೆ. ಮುಂದಿನ ಪ್ರಶ್ನೆ, ಮರಿ ಆನೆ ಎಷ್ಟು ವರ್ಷಗಳವರೆಗೆ ತನ್ನ ತಾಯಿಯ ಹಾಲನ್ನು ಕುಡಿಯುತ್ತದೆ? ಆಪ್ಷನ್ ಎ 7 ವರ್ಷಗಳು, ಆಪ್ಷನ್ ಬಿ 2 ವರ್ಷಗಳು, ಆಪ್ಷನ್ ಸಿ 6 ವರ್ಷಗಳು, ಆಪ್ಷನ್ ಡಿ 5 ವರ್ಷಗಳು.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ 2 ವರ್ಷಗಳು. ಮರಿ ಆನೆಯು 2 ವರ್ಷಗಳವರೆಗೆ ತನ್ನ ತಾಯಿಯ ಹಾಲನ್ನು ಕುಡಿಯುತ್ತದೆ. ಮುಂದಿನ ಪ್ರಶ್ನೆ, ಯಾವ ದೇಶದಲ್ಲಿ ಪ್ರದೇಶದ ಅರ್ಧದಷ್ಟು ಭಾಗವು ಬೆಳಗ್ಗೆ ಮತ್ತು ಉಳಿದ ಅರ್ಧದಷ್ಟು ಸಂಜೆ ಇರುತ್ತದೆ? Option A China, option B Russia, option C Japan, option D America. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ರಷ್ಯಾ. ರಷ್ಯಾ ದೇಶದಲ್ಲಿ ಪ್ರದೇಶದ ಅರ್ಧದಷ್ಟು ಭಾಗವು ಬೆಳಗ್ಗೆ ಮತ್ತು ಉಳಿದ ಅರ್ಧದಷ್ಟು ಭಾಗವು ಸಂಜೆ ಇರುತ್ತದೆ. ಮುಂದಿನ ಪ್ರಶ್ನೆ, ಯಾವ ದೇಶದ ಜನರು ನಾಯಿಗಳನ್ನು ಸಾಕಲು ಹೆಚ್ಚು ಇಷ್ಟಪಡುತ್ತಾರೆ? Option A China, option B Bharat, option C Japan, option D America. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಅಮೆರಿಕ. ಅಮೆರಿಕ ದೇಶದ ಜನರು ನಾಯಿಗಳನ್ನು ಸಾಕಲು ಹೆಚ್ಚು ಇಷ್ಟಪಡುತ್ತಾರೆ. ಮುಂದಿನ ಪ್ರಶ್ನೆ, ತನ್ನ ಜೀವನದಲ್ಲಿ ಎಂದಿಗೂ ಗೂಡು ಕಟ್ಟದ ಹಕ್ಕಿ ಯಾವುದು? ಆಪ್ಷನ್ ಎ ಗಿಳಿ, ಆಪ್ಷನ್ ಬಿ ಕೋಗಿಲೆ, ಆಪ್ಷನ್ ಸಿ ಹದ್ದು, ಆಪ್ಷನ್ ಡಿ ಪಾರಿವಾಳ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಕೋಗಿಲೆ. ಕೋಗಿಲೆಯು ತನ್ನ ಜೀವನದಲ್ಲಿ ಎಂದಿಗೂ ಗೂಡು ಕಟ್ಟದ ಹಕ್ಕಿ ಆಗಿದೆ. ಮುಂದಿನ ಪ್ರಶ್ನೆ, ಗ್ರಾಮಿನಲ್ಲಿ ಯಾವ ವಿಟಮಿನ್ ಕಂಡುಬರುತ್ತದೆ? Option A vitamin C, option B vitamin K, option C vitamin D, option D vitamin A. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ವಿಟಮಿನ್ ಕೆ. ಗ್ರಾಮಿನಲ್ಲಿ ವಿಟಮಿನ್ ಕೆಯು ಕಂಡುಬರುತ್ತದೆ. ಮುಂದಿನ ಪ್ರಶ್ನೆ, ಯಾವ ತರಕಾರಿ ತಿಂದರೆ ಮೆದುಳು ಚುರುಕಾಗುತ್ತದೆ? ಆಪ್ಷನ್ ಎ ಎಲೆಕೋಸು, ಆಪ್ಷನ್ ಬಿ ಹಾಗಲಕಾಯಿ, ಆಪ್ಷನ್ ಸಿ ಬದನೆಕಾಯಿ, ಆಪ್ಷನ್ ಡಿ ಪಾಲಕ್ ಸೊಪ್ಪು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಪಾಲಕ್ ಸೊಪ್ಪು. ಪಾಲಕ್ ಸೊಪ್ಪನ್ನು ತಿನ್ನುವುದರಿಂದ ಮೆದುಳು ಚುರುಕಾಗುತ್ತದೆ. ಮುಂದಿನ ಪ್ರಶ್ನೆ, ಯೋಗ ಮಾಡುವುದರಿಂದ ಯಾವ ರೋಗ ವಾಸಿಯಾಗುತ್ತದೆ? ಆಪ್ಷನ್ ಎ ಸಕ್ಕರೆ, option B asthma, option C ಹೃದಯಾಘಾತ, ಆಪ್ಷನ್ ಡಿ ಇವೆಲ್ಲವೂ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಇವೆಲ್ಲವೂ. ಯೋಗ ಮಾಡುವುದರಿಂದ ಮೇಲಿನ ಎಲ್ಲ ರೋಗಗಳು ವಾಸಿಯಾಗುತ್ತವೆ. ಮುಂದಿನ ಪ್ರಶ್ನೆ, ಹಸಿರು ಗುಲಾಬಿ ಎಲ್ಲಿ ಕಂಡುಬರುತ್ತದೆ? Option A Russia, option B China, option C Bharat, option D America.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಚೀನಾ. ಚೀನಾ ದೇಶದಲ್ಲಿ ಹಸಿರು ಗುಲಾಬಿ ಹೂವು ಕಂಡುಬರುತ್ತದೆ. ಮುಂದಿನ ಪ್ರಶ್ನೆ, ವಿಶ್ವದ ಅತ್ಯಂತ ಹಳೆಯ ಆಟ ಯಾವುದು? ಆಪ್ಷನ್ ಎ ಪೋಲೋ, ಆಪ್ಷನ್ ಬಿ ಕುಸ್ತಿ, option C cricket, option D chess. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಕುಸ್ತಿ. ವಿಶ್ವದ ಅತ್ಯಂತ ಹಳೆಯ ಆಟ ಕುಸ್ತಿ ಆಗಿದೆ. ಮುಂದಿನ ಪ್ರಶ್ನೆ, ಯಾವ ಪಕ್ಷಿಯು ಮೂರು ಕಣ್ಣುರೆಪ್ಪೆಗಳನ್ನು ಹೊಂದಿದೆ? ಆಪ್ಷನ್ ಎ ಹದ್ದು, ಆಪ್ಷನ್ ಬಿ ಕಾಗೆ, ಆಪ್ಷನ್ ಸಿ ಗೂಬೆಗಳು, ಆಪ್ಷನ್ ಡಿ ಕೋಗಿಲೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಗೂಬೆಗಳು. ಗೂಬೆಯು ಮೂರು ಕಣ್ಣುರೆಪ್ಪೆಗಳನ್ನು ಹೊಂದಿದ ಪಕ್ಷಿ ಆಗಿದೆ. ಮುಂದಿನ ಪ್ರಶ್ನೆ, ಯಾವ ದೇಶದಲ್ಲಿ ಮದುವೆಯಾಗುವ ಮೊದಲು ಅಳಬೇಕು? Option A China, option B Bharat, option C Nepal, option D Japan. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಚೀನಾ. ಚೀನಾ ದೇಶದಲ್ಲಿ ಮದುವೆಯಾಗುವ ಮೊದಲು ಅಳಬೇಕು. ಮುಂದಿನ ಪ್ರಶ್ನೆ, ಸಿಂಹದ ಬಾಯಿಯಲ್ಲಿ ಎಷ್ಟು ಹಲ್ಲುಗಳಿವೆ? ಆಪ್ಷನ್ ಎ 20 ಹಲ್ಲುಗಳು, ಆಪ್ಷನ್ ಬಿ 24 ಹಲ್ಲುಗಳು, ಆಪ್ಷನ್ ಸಿ 26 ಹಲ್ಲುಗಳು, ಆಪ್ಷನ್ ಡಿ 32 ಹಲ್ಲುಗಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ 26 ಹಲ್ಲುಗಳು. ಸಿಂಹದ ಬಾಯಿಯಲ್ಲಿ ಒಟ್ಟು 26 ಹಲ್ಲುಗಳು ಇರುತ್ತವೆ. ಮುಂದಿನ ಪ್ರಶ್ನೆ, ಬುರ್ಜ್ ಖಲೀಫಾವನ್ನು ನಿರ್ಮಿಸಲು ಎಷ್ಟು ವರ್ಷಗಳು ಬೇಕಾಯಿತು? ಆಪ್ಷನ್ ಎ 5 ವರ್ಷಗಳು, ಆಪ್ಷನ್ ಬಿ 6 ವರ್ಷಗಳು, ಆಪ್ಷನ್ ಸಿ 8 ವರ್ಷಗಳು, ಆಪ್ಷನ್ ಡಿ 10 ವರ್ಷಗಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ 6 ವರ್ಷಗಳು. ಬುರ್ಜ್ ಖಲೀಫಾವನ್ನು ನಿರ್ಮಿಸಲು 6 ವರ್ಷಗಳು ಬೇಕಾಯಿತು. ಮುಂದಿನ ಪ್ರಶ್ನೆ, ಯಾವ ನಗರವನ್ನು ಕನಸುಗಳ ನಗರ ಎಂದು ಕರೆಯುತ್ತಾರೆ? Option A Mumbai, option B Patna, option C Surat, option D Kolkata. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಮುಂಬೈ. ಮುಂಬೈ ನಗರವನ್ನು ಕನಸುಗಳ ನಗರ ಎಂದು ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, ಭಾರತದ ಮೊದಲ ರಾಷ್ಟ್ರಗೀತೆಯನ್ನು ಎಲ್ಲಿ ಹಾಡಲಾಯಿತು? Option A Mumbai, option B Delhi, option C Kolkata, option D Lucknow. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಕೋಲ್ಕತ್ತಾ. ಭಾರತದ ಮೊದಲ ರಾಷ್ಟ್ರಗೀತೆಯನ್ನು ಕೋಲ್ಕತ್ತಾದಲ್ಲಿ ಹಾಡಲಾಯಿತು. ಮುಂದಿನ ಪ್ರಶ್ನೆ, ಯಾವ ಜೀವಿಯು ರಾತ್ರಿಯಲ್ಲಿ ನೋಡಲು ಸಾಧ್ಯವಿಲ್ಲ? ಆಪ್ಷನ್ ಎ ಇಲಿ, option B rooster, option C ಗೂಬೆ, ಆಪ್ಷನ್ ಡಿ ಗಿಳಿ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ರೂಸ್ಟರ್. ರೂಸ್ಟರ್ ಜೀವಿಯು ರಾತ್ರಿಯಲ್ಲಿ ನೋಡಲು ಸಾಧ್ಯವಿಲ್ಲ. ನನ್ನ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.